Hi, welcome back to my YouTube channel. ನಾನಿವತ್ತು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? ಹೌದು, ನಾನಿವತ್ತೊಂದು ಫಂಕ್ಷನಿಗೆ ಹೋಗ್ತಾ ಇದ್ದೀನಿ. ನನ್ನ ಕಸಿನ್ದು ಉಪನಯನ ಇತ್ತು, ನಾವು ಹೂವಿಳಿಯಕ್ಕೆ ಹೋಗ್ತಾ ಇದ್ದೀವಿ. ಉಪನಯನ ಮಾಡೋಕ್ಕಿಂತ ಮೊದಲು ಹೂವಿಳಿಯ ಅಂತ ಮಾಡ್ತೀವಿ ನಮ್ಮ ಕಡೆ. ಹೂವಿಳಿಯನಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ಇವಾಗ ಹೇಳ್ತೀನಿ ನಿಮಗೆ. ಅನ್ಕಲು ತಟ್ಟೆ ಮತ್ತು ಹೂವು ಬೇಕಾಗುತ್ತೆ. ಹಾಗೆ ಒಂದು ಹಸೆ ರೆಡಿ ಮಾಡ್ಕೊಬೇಕು, ಮತ್ತು ಸ್ವಲ್ಪ ನೀರು ಬೇಕಾಗುತ್ತೆ. ಅಲ್ಲಿರೋ ಮುತ್ತೈದೆಯವ್ರಿಗೆಲ್ಲ ನೀರು ಹಾಕಿ ಕಾಲು ತೊಳೆದು ಕಾಲಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವಾಗಬೇಕು. ಇದೇ ಥರ ಪ್ರೊಸೀಜರು ಅಲ್ಲಿ ಬಂದಿರೋ ಮುತ್ತೈದೆಯರಿಗೆಲ್ಲ ಮಾಡಬೇಕು. ಈ ಥರ ಎಲ್ಲ ಅವಕಾಶ ಸಿಗೋದು ತುಂಬ ಅಪರೂಪ. ಈ ಹೂವಿಳಿಯ ಅನ್ನೋದು ಮದುವೆ ಮತ್ತು ಉಪನಯನ ಅದ್ರ ಹಿಂದಿನ ದಿನ ಮಾಡ್ತಾರೆ. ಏನಪ್ಪ ಚಿಕ್ಕ ಹುಡುಗರಿಗೆಲ್ಲ ಕಾಲು ತೊಳಿತಾ ಇದ್ದಾರೆ ಅಂತ ನೋಡ್ತಿದ್ದೀರಾ? ಹೌದು, ನಾವು ಕನ್ಯಾ ಮುತ್ತೈದೆ ಅಂತ ನಮಗೂ ಕೂಡ ಕಾಲು ತೊಳಿತಾರೆ. ಕಾಲು ತೊಳೆದಿದ್ದೆಲ್ಲ ಆದಮೇಲೆ ಮುತ್ತೈದೆಯವ್ರಿಗೆಲ್ಲ ಕೆನ್ನೆಗೆ, ಕೈಗೆ, ಕಾಲಿಗೆ ಅರಿಶಿನ ಹಚ್ಚುತ್ತಾರೆ. ನೆಕ್ಸ್ಟು ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಹೂವು ಕೊಡ್ತಾರೆ. ಹಾಗೆ ಎಲ್ಲರಿಗೂ ತಾಂಬೂಲ ಕೂಡ ಕೊಡ್ತಾರೆ. ತಾಂಬೂಲದಲ್ಲಿ ಏನೇನಿರುತ್ತೆ ಅಂದರೆ ವೀಳ್ಯದೆಲೆ, ಅಡಿಕೆ, ಬಳೆ, ಬ್ಲೌಸ್ ಪೀಸು, ಅರ್ಶಿನ ಅರ್ಶಿನ ಕುಂಕುಮದ ಪಟ್ಟಿ, ಹಣ್ಣುಗಳು ಇದೆಲ್ಲ ಇಟ್ಟಿರ್ತಾರೆ. ಹಾಗೆ ಮಕ್ಳಿಗೆ ಕೊಡೋ ತಾಂಬೂಲದಲ್ಲಿ clips, colour colour hair bands, ಆಮೇಲೆ ನೈಲ್ ಪಾಲಿಶು, ಸ್ಟಿಕ್ಕರ್ ಮತ್ತು ನಮ್ಮ ಸೈಜ್ ಬಳೆ ಕೂಡ ಇರುತ್ತೆ. ಇದೆಲ್ಲ ಆದಮೇಲೆ ಅವ್ರ ಫ್ಯಾಮಿಲಿ ಅವರ ಆಶೀರ್ವಾದ ತಗೊತಾರೆ. ಅಲ್ಲಿ ಬಂದಿರೋ ಕ ಮುತ್ತೈದೆ ಮತ್ತು ಕನ್ಯಾ ಮುತ್ತೈದೆ ಹತ್ರ ಆಶೀರ್ವಾದ ತಗೊತಾರೆ. ಇದೆಲ್ಲ ಆದಮೇಲೆ ಆಚೆ ಬಂದು ಚಪ್ರದ ಹತ್ರ ಫೋಟೋಶೂಟ್ ಮಾಡಿಸ್ಕೊಂಡ್ವಿ. ಆಮೇಲೆ ನಾವು ಉಡುಗೊರೆ ಕೊಡೋಣ ಅಂತ ಹೋದ್ವಿ. ನಾವು ಉಪನಯನಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೂವಿಳಿದ ದಿನನೇ ಉಡುಗೊರೆ ಕೊಟ್ವಿ. ಇದೆಲ್ಲ ಆದಮೇಲೆ ಪುರೋಹಿತರುಗಳು ಕೂಡ ಅವ್ರ ಫ್ಯಾಮಿಲಿಗೆ ಆಶೀರ್ವಾದ ಮಾಡಿದ್ರು. ಹಾಗೆ ಒಟ್ಟುಗೆ ತಾಂಬೂಲ ಕೂಡ ಕೊಟ್ಟರು. ಇದು ಪೂರ್ಣ ಹುತ್ತಿಗೆ ಅಂತ ಎಲ್ಲರೂ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ವಿ. ಇದೆಲ್ಲ ಆದಮೇಲೆ ನಾವು ಊಟಕ್ಕೆ ಹೋದ್ವಿ. ನಾನು ಎಲ್ಲಿ ಊಟಕ್ಕೆ ಹೋದ್ರೂ ಮೊಸರನ್ನ ಮಾತ್ರ ತಿಂತೀನಿ. ಮೊಸರನ್ನ ಅಂದರೆ ನಂಗೆ ತುಂಬ ಇಷ್ಟ. ಇದೆಲ್ಲ ಆದಮೇಲೆ ನಾನು ನನ್ನ ಕಸಿನ್ ಫೋಟೋಶೂಟ್ ಮಾಡ್ಕೊಂಡ್ವಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಬಾಯ್ ಬಾಯ್.